ವಿಷ್ಣು ಅವರು ತಮ್ಮ ಮನೆಗೆ ಬರ್ತಾರೆ. ಬಂದಾಗ ಅಲ್ಲಿ ಲೋಕಿ, ಚೈತ್ರ, ಆಮೇಲೆ ಅವರ ತಂದೆಯವರು ಅಂದರೆ ಜಡ್ಜ್ ಅವರು, ವೇದ ಅವರ ತಂದೆಯವರು ಅವರು ಬಂದಿರ್ತಾರೆ. ಬಂದಾಗ ವಿಷ್ಣು ಅವರು ಹೇಳ್ತಾರೆ, ನೀವು ಗಾಬರಿ ಆಗಬೇಡಿ ಅಂತ ಅಂದಾಗ ಏನಾಯಿತು, ಯಾಕಾಯಿತು, ಹೇಗಾಯಿತು ಅಂತ ಜಡ್ಜ್ ಅವರು ಕೇಳ್ತಾರೆ. ಈ ಲೋಕಿ ಹೆದರಿಕೆ, ಎಲ್ಲಿ ನನ್ನ ಹೆಸರು ಹೇಳ್ಬಿಡ್ತಾರೋ ಅಂತ ನಿಂತ್ಕೊಂಡು ಈ ಕಡೆ ಹೊಳ್ಳಗಣ್ಣಿಂದ ನೋಡ್ತಾ ಇದ್ರು ಅವರು. ಚೈತ್ರನೂ ಹೆದರ್ಕೊಂಡಿದ್ದಾಳೆ, ಅಯ್ಯೋ ನನ್ನ ಹೆಸರು ಬಂದುಬಿಡುತ್ತಾ ಅಂತ. ಆಗ ವಿಷ್ಣು ಅವರು ಹೇಳ್ತಾರೆ, ಚೈತ್ರ ಅವರ ತಮ್ಮ ಪ್ರೀತಮ್ನಿಂದ ಆಗಿರೋದು ಅಂತ ಹೇಳ್ತಾರೆ. ಮತ್ತು ವಿಷ್ಣು ಅವರೇ ಹೇಳ್ತಾರೆ, ಅವರಿಗೆ ಹಳೇದೆಲ್ಲ ಅಂದರೆ ವೇದಾಗೆ ಹಳೇದೆಲ್ಲ ನೆನಪಿಲ್ಲ ಅಂತ ತಿಳ್ಕೊಂಡು ಪ್ರೀತಮ್ ತಾನೇ ಅವಳು ಗಂಡ ಅಂತ ಹೇಳಿದ್ದಾರೆ ಅಂತ ಜಡ್ಜ್ ಮುಂದೆ ವಿಷ್ಣು ಅವರು ಹೇಳ್ತಾರೆ. ಪ್ರೀತಮ್ ಮನೆಯಲ್ಲಿ ಅಂದರೆ ವೇದ ಇರ್ತಾಳಲ್ಲ ಇವಾಗ, ಆ ಮನೆಯಲ್ಲಿ ಏನಾಯಿತು ವೇದ ಅಂತ ಪ್ರೀತಮ್ ಕೇಳ್ತಾರೆ. ಯಾಕೋ ಗೊತ್ತಿಲ್ಲ, ನನ್ನ ತಾಳಿ ಮುಟ್ಟಿದಾಗ ಅಂದರೆ ನನ್ನ ತಾಳಿ ಸ್ಪರ್ಶ ಮಾಡಿದಾಗ ಸಿಗುವ ಅನುಭವ ನೀವು ಮುಟ್ಟಿದಾಗ ಸಿಗ್ತಾ ಇಲ್ಲ ಅಂತ ವೇದ ಪ್ರೀತಮ್ ಅವರಿಗೆ ಹೇಳ್ತಾರೆ. ನಾನು ಕಳೆದು ಹೋಗಿದ್ದೀನಿ ಅನ್ನಿಸ್ತಾ ಇದೆ ಅಂತ ವೇದ ಅವರು ಹೇಳ್ತಾರೆ. ಇದು ನಾಳಿನ ಸಂಚಿಕೆಯಲ್ಲಿ.